ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟ ಮೇಲೆ, ಧರ್ಮಸ್ಥಳದ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರಿಗೆ ಮೆಜಿಸ್ಟ್ರೇಟ್ ಮುಂದೆ ನೀವು ಸ್ಟೇ ಹೇಳಿಕೆ ಕೊಡಬೇಕು ಅಂತೇಳಿ ಸೂಚನೆ ಕೊಟ್ಟು ಅವರು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಮ್ಯಾಜಿಸ್ಟ್ರೇಟ್ ಮುಂದೆ ಮಾಡ್ತಾರೆ. ಆ ಆಧಾರದ ಮೇಲೆ ಮತ್ತು ಸಾರ್ವಜನಿಕವಾಗಿ ಭಾಳಷ್ಟು ಚರ್ಚೆಗಳು, ಒತ್ತಡಗಳು ಬಂದ ಆಧಾರದ ಮೇಲೆ ನಾವು ಅದನ್ನು ಸ್ಥಳೀಯ ಪೊಲೀಸ್ನವ್ರು ಮಾಡೋದು ಬೇಡ, ಅದಕ್ಕೆ ಒಂದು ಸ್ಪೆಷಲಾಗಿ ಇನ್ವೆಸ್ಟಿಗೇಷನ್ ಮಾಡೋಣ ಅಂತೇಳಿ ಅವರ ಸೂಚನೆ ಮೇಲೆ, ಯಾರು ನಮ್ಮ ಮೆಜಿಸ್ಟ್ರೇಟ್ ಸೂಚನೆ ಮೇಲೆ ಇನ್ವೆಸ್ಟಿಗೇಟ್ ಮಾಡಿ ಅಂತ ಅವ್ರು ಹೇಳಿದಾಗ ನಾವು ಅದಕ್ಕೆ ಒಂದು ಎಸ್ ಐ ಟಿ ಮಾಡ್ತೀವಿ. ಹದಿಮೂರು ಏಳು ಇಪ್ಪತ್ತೈದರಲ್ಲಿ ಒಂದು ಎಸ್ ಐ ಟಿ ಮಾಡಿ ಅದಕ್ಕೆ ಆದಂಥ ಒಂದು ಸ್ಪೆಷಲ್ ಪ್ರೊವಿಷನ್ಸ್ ಮಾಡಿ ಎಲ್ಲ ಕೊಡ್ತೇವೆ. ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಮಾನ್ಯ ಸಭಾ ಅಧ್ಯ ಅಧ್ಯಕ್ಷರೇ. ಅವರು ಆ ವ್ಯಕ್ತಿ ಹೇಳಿದಂಥ ಏನು ಸ್ಥಳಗಳಿತ್ತು ಅದೆಲ್ಲನೂ ಕೂಡ ಅಗಿದು ಅದನ್ನೆಲ್ಲ ಮಾಡ್ತಿದ್ದಾರೆ.
ಅಲ್ಲ, ನಾವು ಒಂದಿಷ್ಟು ಚರ್ಚೆ ಶುರು ಮಾಡ್ತೀವಿ ಸರ್, ಆಮೇಲೆ ನೀವು ಹೇಳಿ ಅಲ್ಲ.
ಅಲ್ಲಲ್ಲ, ಒಂದೇ ಎರಡೇ ನಿಮಿಷ, ಎರಡು ಮೆನ್ಷನ್ ಮಾಡೋದಷ್ಟೇ, ನಾನು ಮಾತಾಡೋದಿಲ್ಲ.
ನಿಮಿಷ ನೋಡಿ, ಮೊನ್ನೆ ಒಂದ್ ನಿಮಿಷ.
ಅದಕ್ಕಾಗಿ ಈಗ ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಮಾನ್ಯ ಅಧ್ಯಕ್ಷರೇ. ಈ ಮಧ್ಯೆ ನಾವು ವಿವರವಾಗಿ ತಾವು ಚರ್ಚೆ ಮಾಡಿದರೆ ಇನ್ವೆಸ್ಟಿಗೇಷನ್ಗೆ ಕೂಡ ಸ್ವಲ್ಪ ಎಫೆಕ್ಟ್ ಆಗ್ತದೆ ಅನ್ನುವಂಥದ್ದು ನಾನು ಸಭ ಸದನದ ಅಧ್ಯಕ್ಷರ ಗಮನಕ್ಕೆ ತರ್ತೇನೆ.
ಓಕೆ ಓಕೆ ಓಕೆ
ಅಲ್ಲ, ಇಷ್ಟು ಇಷ್ಟು ದಿನ ನಾವು
ಅದಕ್ಕಾಗಿ ಅದಕ್ಕೆ ನೀವು
ಸರ್,
ಅದಕ್ಕಾಗೆ ಸುಮ್ಮನೆ ಕೂತ್ವಿ.
ಮಾತಾಡಿ, ನೀವು ಮಾತಾಡೋದು ಬೇಡ ಅಂತ ಹೇಳೋದಿಲ್ಲ, ಆದರೆ ನಿಮ್ಮಲ್ಲಿ ಮಾತಾಡುವಂಥದ್ದು ಯಾವುದು ಕೂಡ ಇನ್ವೆಸ್ಟಿಗೇಷನ್ನಿಗೆ ತೊಂದರೆ ಆಗದ ರೀತಿಯಲ್ಲಿ ತಾವು
ಸುನಿಲ್, ಒಂದೇ ನಿಮಿಷ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ಸರ್ ಒಂದ್ ನಿಮಿಷ.
ಮಾತಾಡಬೇಕು ಅಂತ ಅಷ್ಟೇ ನಾನು ಕೇಳೋದು. ಅಷ್ಟು ಎಚ್ಚರಿಕೆ. ಅಧ್ಯಕ್ಷರೇ, ಯಾಕೆಂದ್ರೆ ಇನ್ವೆಸ್ಟ್
ಗೃಹ ಸಚಿವ ಮಾನ್ಯ ಮಾನ್ಯ ಗೃಹ ಸಚಿವರೇ, ನೀವ್ ಹೇಳ್ದಂತೆ ಇನ್ವೆಸ್ಟಿಗೇಷನ್ಗೆ ಏನೂ ತೊಂದರೆ ಆಗದಂತೆ, ಅದಕ್ಕೇನೂ ಅಪಾಯ ಆಗದಂತೆ ನಾನು ಮಾತಾಡ್ತೀನಿ.
ಅಷ್ಟೇ ನಾನು ಕೇಳ್ತಾ ಇರೋದು, ಅಷ್ಟೇ ನಾನು ಕೇಳ್ತಾ ಇರೋದು.
ಏನ್ ಏನ್ ಚಿಂತೆ ಮಾಡಬೇಡಿ ಮಾನ್ಯ ಅಧ್ಯಕ್ಷರೇ. ಇರಪ್ಪ ಒಂದ್ ನಿಮಿಷ.
ಅಲ್ಲಲ್ಲ.
ಸಿ ಸಿ ಪಾಟೀಲ್ ಅವರೇ ಮಾತಾಡ್ತಾರಲ್ಲ ಅವ್ರು, ಸುನಿಲ್ ಅವರು ವಿಜಯ್ ಮಾತಾಡ್ತಾರೆ.
ಮಾ ಸುನಿಲ್.
ಮಾನ್ಯ ಅಧ್ಯಕ್ಷರೇ.